ನೈಸ್ ಅದೀನಿ, ಹೆಂಗೆ ಎಬ್ಬಿಸ್ಬೇಕು ಗೊತ್ತೇನು? ಕಟಕ್ ರೊಟ್ಟಿ ತಿಂದ್ರೆ ಸಪ್ಪಳ ಆಗಿರಬಾರ್ದು. ನೋಡಿಲ್ಲಿ, ಕಟಕ್ ರೊಟ್ಟಿ ತಿಂದ್ರೆ ಸಪ್ಪಳ ಆಗಿರಬಾರ್ದು. ಇಂಥ ಶೆಕೆಯಾಗಿ ಅವನು ಗುದ್ದಾಡಿ ಲವ್ ಮಾಡಿದ್ರೆ ಮಕ್ಕಳಾಗಿರ್ಬಾರ್ದು,
ಆಗಬೇಕು, ಒಮ್ಮೆ ಎರಡಾಗಬೇಕು.
ಆಗಬಾರ್ದು. ಅದು ನನ್ನ ಕೈಲಂತೂ ಆಗೋದಿಲ್ಲ.
ಮನ್ಯಾಗ ಮನ್ಯಾಗ ಮೂರು ಅದಾವ, ಮೂರು ಮೂರು ಹೊರಗಡೆ ಅದಾವ.
ಅಂದ್ರೆ I don't like second this second hand ಅದೀನಿ, ನನಗೆ ಒಟ್ಟ ಬೇಡಪ್ಪ. ನಿನ್ನ ಗುದ್ಲಿ ಪೂಜೆ ಆಗೈತೆ ಅಂತ ಗೊತ್ತಿದ್ರ ಸ್ಟೇಜಿಗೆ ಬರ್ತಿದ್ದಿಲ್ಲ ನಾನು.
ಹೌದು ಅಣ್ಣ, ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತ ಹೇಳ್ಬೇಕು. ನಮ್ಮ ಮನೆಯವ್ರಿಗೆ ನಾ ನನಗೆ ನಮ್ಮ ಮನೆಯವ್ರು ಯಾವತ್ತಿದ್ರು ಫಸ್ಟ್ ಹ್ಯಾಂಡ.
ಜೈ ಹುಡುಗರು ಕೊಡ್ತಾರ ಕಿಸ್ಸ.
Is like aunty.
ಚೆಲುವಿನ ಚಿತ್ತರ ನಾವು ಹೋಗೋಣ ಎಚ್ಚರ. ಚೆಲುವಿನ ಚಿತ್ತರ ನಾವು ಹೋಗೋಣ ಎಚ್ಚರ. ಹೊಡ್ರಿ ಮಾಸ್ತರ. ದುಲ್ನಿಯ ಪೀಸ ದಿವಾಲ ನೈಸ, ದುಲ್ನಿಯ ಪೀಸ ದಿವಾಲ ನೈಸ, ನಾಟಕ ಹುಡುಗರು ಕೊಡ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ ಹೋಗೋಣ ಎಚ್ಚರ. ಚೆಲುವಿನ ಚಿತ್ತಾರ ಹೋಗೋಣ ಎಚ್ಚರ. ಮನಿಗೊಳಗ ನೀನಿಂತ ಕೈಯನ್ನ ಮಾಡ್ತಿ, ಮನಿ ಒಳಗ ನೀನಿಂತ ಕೈಯನ್ನ ಮಾಡ್ತಿ, ಮನಿ ಒಳಗ ಯಾರಿಲ್ಲ ಬಾಬಾನತಿ. ಮನಿ ಒಳಗ ನೀನಿಂತ ಕೈಯನ್ನ ಮಾಡ್ತಿ, ಮನಿ ಒಳಗ ನೀನಿಂತ ಕೈಯನ್ನ ಮಾಡ್ತಿ, ಮನಿ ಒಳಗ ಯಾರಿಲ್ಲ ಬಾಬಾನತಿ. ತಿಕ್ಳಿ ತಿಕ್ಳಿ ನಮ್ಮೂರ ಮಕ್ಕಳೇ, ತಿಕ್ಳಿ ತಿಕ್ಳಿ ನಮ್ಮೂರ ಮಕ್ಕಳಿ ಜಾತ್ರಿ.
ಅಣ್ಣ, ದಯವಿಟ್ಟು ನಿಮ್ಮ ಕೈಗಳೆಲ್ಲ ಕಾಲುಗಳಂತೇಳಿ ತಿಳ್ಕೊಂಡು ಹೇಳ್ತೀನಿ, ಕಲಾವಿದರಿಗೆ ಆರಾಧಿಸ್ರಿ.